ನೋಡ್ರಿ, ಈಗ ಪಂಚಮಿ ರೆಸಿಪಿ ತರಾಕತ್ತಿದೀವ್ರಿ ನಾವೀಗ ತೋರ್ಸಾಕತ್ತಿದೀವು. ಅದಕ್ಕಿಂತ ಮುಂಚೆ ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಅಳ್ಳು ಹುರಿದು ತೋರ್ಸಾಕತ್ತೀವ್ರಿ. ಅವು ಅಳ್ಳಿನ ಜೋಳದ್ಲೇನ ಮಾಡ್ತಾರತ್ತಾರ್ರಿ. ನಾವಂತರೂ ಈಗೇನು ರೊಟ್ಟಿ ಮಾಡ್ಕೊಂಡು ತಿಂತೀವ್ರಲ್ಯ, ಅದ ಜೋಳದ್ಲೇನ ಅಳ್ಳು ಹೆಂಗೆ ಹುರಿದು ಅನ್ನೋದು ತೋರ್ಸಿದೀವ್ರಿ ನಾವು. ಅಳ್ಳಿನ ಜೋಳ ಬೇಕತ್ತೇನಿಲ್ಲ ಇಲ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಎಷ್ಟು ತೊಗೊಂಡದೀವಿ ಅನ್ನೋದು. ಅಲ್ಲೇ ನೀರ ಹೆಸರಿಟ್ಟಿವ್ರಿ ಗ್ಯಾಸ್ ಮೇಲೆ, ಒಂದು ಕಪ್ ಹಾಕಿದೀವಿ ರೀ. ಆ ನಂತರ ಈಗ ಅರ್ಧ ಕಪ್ಪ ತೊಗೊಂದೀವಿ ನೋಡ್ರಿ. ಟೋಟಲಾಗಿ ದೀಡ್ ಕಪ್ಪ ಜೋಳ ಉಕ್ಕರ್ಸಾಕತ್ತೀವ್ರಿ ನಾವಿಲ್ಲಿ. ನೋಡ್ರಿ, ಪೂರ್ತಿ ನೀರ ಹೆಸರು ಬಂದಿರ್ಬೇಕ್ರಿ, ಅವು ಕಳ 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 ಕುದೀತಿರ್ಬೇಕು. ಅಂಥದ್ರೊಳಗೆ ಈ ಜೋಳ ಹಾಕಿದೀವ್ರಿ ನಾವು. ಈ ರೊಟ್ಟಿ ಮಾಡ್ಕೊಂಡು ತಿನ್ನೋ ಜೋಳನ ಉಕ್ಕರ್ಸಿದೀವ್ರಿ ನಾವು. ನೋಡ್ರಿ, ಇಲ್ಲೇ ಈ ರೀತಿ ಒಂದು ಸ್ವಲ್ಪ ತಿರುವ್ಯಾಡಿ ಮುಚ್ಚಿ ಬಿಡ್ಬೇಕ್ರಿ ಅವನ್ನ. ಒಂದು ಹತ್ತು ನಿಮಿಷ ಮುಚ್ಚಿಡುದ್ರಿ. ನೋಡ್ರಿ, ಇಲ್ಲೇ ಕುದಿದು ತೋರ್ಸಾತದಿ ಒಂದು ಸ್ವಲ್ಪ. ಈ ರೀತಿ ತಿರುವ್ಯಾಡಿ ತಿರುವ್ಯಾಡಿ ಇದನ್ನ ಮಾಡ್ಕೇಸಿಂದ ಇಲ್ಲೇ ಚಾನ್ಗ್ಯಾಗ ಬಸಿ ಹಾಕತ್ತೀವಿ ನೋಡ್ರಿ. ಅಷ್ಟು ಅಳ್ಳಂತ್ರು ಭಾರಿ ಮಸ್ತ್ ಆಗ್ಯಾವ್ರಿ. ಮತ್ತು ಅಳ್ಳಿನ ಜೋಳ ಬೇಕಪ್ಪ ನಮಗೆ ಅಳ್ಳು ಮಾಡಾಕತ್ತ ಏನೂ ಇಲ್ಲ ಇಲ್ರಿ. ನಾವು ರೊಟ್ಟಿ ಮಾಡ್ಕೊಂಡು ತಿನ್ನು ಜೋಳದ್ಲೇನ ಅಳ್ಳು ಮಾಡಿ ತೋರ್ಸಿದೀವು. ಇಲ್ಲಿ ನೋಡ್ರಿ, ಈಗ ಅವನ ಅಷ್ಟು ಈ ರೀತಿ ತಕ್ಕೊಂಡು ಕೆಸಿಂದ ಇಲ್ಲೇ ಆರಾಕಾಕತ್ತೀವಿ ನೋಡ್ರಿ. ಬೆಳ್ತಾನ ಆರಾಕಿದೀವ್ರಿ ಅವತರನ ರಾತ್ರಿ ಉಕ್ಕರ್ಸಿ ಈ ರೀತಿ ನೆಳ್ಳಾಗನ ಗಾಳಿಗೆ ಒಣಗಿಸುದ್ರಿ ಅವನ. ಒಣಗಿಸ್ಕೇಸಿಂದ ಬೆಳಿಗ್ಗೆ ಹುರಿದು ಬಿಡುದ್ರಿ. ಮತ್ತು ನಾವು ಮಿಷನ್ಕೇನು ಕೊಟ್ಟು ಕಳ್ಸಿಲ್ರಿ, ಮನ್ಯಾಗ ಹುರಿದು ತೋರ್ಸಿದೀವ್ರಿ ನಾವು ಇಲ್ಲಿ ಅಳ್ಳು ಮಾಡೋದು ಹೆಂಗೆ ಮಾಡೋದು ಅನ್ನೋದು. ನೋಡ್ರಿ, ಈಗ ಈಗಾಗಲೇ ಅಮ್ಮನ ಅಡುಗೆ ಚಾಲನ್ದಾಗ ಹಿಂದ್ಕೊಮ್ಮೆ ತೋರ್ಸಿದೀವ್ರಿ. ಕರೆ ಅವನ್ನ ಅಳ್ಳಿನ ಜೋಳನ ತಂದಿದ್ದೀವ್ರಿ, ನಮಗೂ ಗೊತ್ತಿದ್ರಿಕಿಲ್ಲ. ಈ ರೀತಿ ಮಾಡಿ ನೋಡಿದೀವ್ರಿ ನಾವು. ನೋಡ್ರಿ, ಇಲ್ಲಿ ಇವು ರೊಟ್ಟಿ ಮಾಡ್ಕೊಂಡು ತಿನ್ನು ಜೋಳನ ಅದಾವ್ರಿ ಇವು. ಅದು ರೇಷನ್ ಜೋಳ ಅದಾವ್ರಿ ಇವು, ರೇಷನ್ದಾಗ ಕೊಟ್ಟದ್ದು. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾಮ್ಗಿ ಇಟ್ಟಿವ್ರಿ. ಕಡಾಮ್ಗಿ ಅನ್ನೋಕ್ಕಿಂತಲೂ ಒಂದು ದೊಡ್ಡ ಬುಟ್ಟಿ ಐತ್ರಿ ಇದು, ಬುಟ್ಟಿಯಾಗ ಇಟ್ಟದಿವು. ಈ ರೀತಿ ಉರಿ ಜೋರ ಇಟ್ಟಿವ್ರಿ ಗ್ಯಾಸ. ಫಸ್ಟ್ ಒಂದು ಸ್ವಲ್ಪ ಒಂದು ಎರಡು ಸಿಡ್ದಾಡೋ ತನಕ ಈ ರೀತಿ ಚಮಚೆಯಲ್ಲೇ ಇದನ್ನು ಮಾಡ್ಬೇಕ್ರಿ, ತಿರುವಾಡ್ಬೇಕ್ರಿ. ಒಂದು ಹಿಂಗೆ ಸಿಡದಿಂದ ಈಗ ಸಿಡಿಯಾಕತ್ಯಾವ ನೋಡ್ರಿ. ಈ ರೀತಿ ಆದಿಂದ ಮುಚ್ಚಿ ಬಿಡುದ್ರಿ.
ನೋಡ್ರಿ ಈಗ ಇಲ್ಲೇ ತೆಗಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಹೆಂಗೆ ಅಳ್ಳ ಆಗಿ ಬಂದಾವ ಅನ್ನೋದು. ಈ ರೀತಿ ಇಷ್ಟು ಚಂದ ಒಂದು ಕಾಳು ಅದ್ರೊಳಗೆ ಜೋಳ ಉಳ್ದಿಲ್ರಿ, ಅಷ್ಟು ಚಂದ ಆಗ್ಯಾವು. ಇಲ್ಲಿ ನೋಡ್ರಿ ಈಗ ಅವು ಮಾಡಿದಂಥ ಅಳ್ಳು ತಂದ ಬೇರೆ ಬುಟ್ಟ್ಯಾಗ ತೆಗಿಯಾಕತ್ತೀವ್ರಿ. ಈಗ ಮತ್ತೊಂದು ಸಲ ಹುರಿದು ಪ್ಲೇಟ್ ಮುಚ್ಚಿರ ಪ್ಲೇಟ್ ಮುಚ್ಚ್ರಿ, ಪ್ಲೇಟ್ ಬ್ಯಾಡಪ್ಪ ಅಂದ್ರೆ ಅಂದ್ರೆ ಏನೈತಿ, ಒಂದು ಬಟ್ಟೆ ಕಾಟನ್ ಬಟ್ಟೆ ಮುಚ್ಚ್ರಿ ಅದ್ರ ಮ್ಯಾಲ ಮುಚ್ಚಿ ಚಮಚೆ ನಡ್ಬಾರ್ಕಿಟ್ಟ ಒಟ್ಟು ಯಾವನತ್ತು ಕೈ ಬಿಡ್ಲಾರ ತಿರ್ಗಿಸ್ಕೊತ ಇರ್ರಿ. ಅಷ್ಟು ಒಂದು ಜ್ವಾಳ ಉಳಿಲಾರ್ದ ಅಳ್ಳು ಭಾಳ ಚಂದ ಆಗಿ ಬರ್ತಾವ್ರಿ. ಇಷ್ಟಕ್ಕಾಗಿ ಯಾಕೆ ಮಿಷನ್ಗೆ ಹೊಕ್ಕಿರಿ ಮಂಡ, ಈಗ ಅಷ್ಟಕ್ಕಾಗೆ ತೊಗೊಂಡು ಹೋಗಿ ಅನ್ನೋಕ್ಕಿಂತಲೂ ಮನ್ಯಾಗ ಹುರ್ಕೊಂಡ್ರೆ ಒಟ್ಟು ಹತ್ತು ನಿಮಿಷದ ಕೆಲಸ ರೀ ಇದು. ರಾತ್ರಿ ಜೋಳ ಉಕ್ಕರ್ಸೋದು, ಬೆಳಗ್ಗೆ ಮಾಡೋದು. ಬ್ಯಾಡಪ್ಪ ಅಂದ್ರೆ ಬೆಳಗ್ಗೆ ಉಕ್ಕರ್ಸ್ರಿ, ರಾತ್ರಿ ಮನ್ಯಾಗನ ಹುರಿದು ಬಿಡ್ರಿ. ನೋಡ್ರಿ ಈಗ ಇಲ್ಲೇ ಈ ರೀತಿ ಕಾಟನ್ ಬಟ್ಟೆ ಒಂದು ಟಾವೆಲ್ ಆಗಲಿ ಒಂದು ಯಾವುದೋ ಬಟ್ಟೆ ಒಟ್ಟು ಮುಚ್ಚಿ ಈ ರೀತಿ. ಈಗ ನೋಡ್ರಿ ನಾ ಕೈಗೆ ಭಾಳ ಬಿಸಿ ಹತ್ತೈತಪ್ಪ ಅಂದ್ರೆ ಈ ರೀತಿ ಚಮಚೆ ನಡಬಾರ್ಕಿಟ್ಟ ತಿರ್ಗಿಸ್ಕೋತ ನಿಂತು ಬಿಡುದ್ರಿ. ಅಳ್ಳಕ್ಕವ ಅಳ್ಳ ಭಾರಿ ಬೆಸ್ಟ್ ಅಕ್ಕವ್ರಿ. ಈಗ ನಾವು ಇಲ್ಲೇ ಡೀಟೇಲಾಗಿ ತೋರ್ಸಿದೀವಿ ನೋಡ್ರಿ ಬೇಕಾರ ಹೆಂಗಾಗ್ಯಾವ ಅನ್ನೋದು. ನೋಡ್ರಿ ಎಷ್ಟು ಜೊ ಅಳ್ಳಾಗ್ಯಾವ ನೋಡ್ರಿ. ಅಷ್ಟ ಜೋಳ ಹಾಕಿದ್ಕ ಎಷ್ಟು ಚಂದ, ಎಲ್ಲಿ ಕಪ್ಪಾಗಿಲ್ಲ ಏನಿಲ್ಲ, ಫುಲ್ ವೈಟನ್ ಆಗ್ಯಾವ್ರಿ. ಇನ್ನು ಮಿಷನ್ದಾಗ ಹಾಕಿದ್ದು ಒಂದೊಂದು ಜೋಳ ಉಳಿತಾವ್ರಿ ಅದ್ರೊಳಗೆ, ಇಲ್ಲಿ ಒಂದು ಉಳ್ದಿಲ್ರಿ. ಮತ್ತು ಪೂರ್ತಿ ತೆಗೆದು ತೋರಿಸಿಬಿಡ್ತೀವಿ ನಿಮಗೆ ಅವತರನ. ನೋಡ್ರಿ ಈಗ ಎಷ್ಟು ಚಂದ ಆಗ್ಯಾವು. ಪೂರ್ತಿ ಕಾದಿಂದ ಒಂದು ಸ್ವಲ್ಪ ಸಣ್ಣ ಮಾಡ್ಬೇಕ್ರಿ ಗ್ಯಾಸ. ನೋಡ್ರಿ ಇನ್ನೂ ಒಂದೊಂದು ಉಳ್ದದ್ದು ಸಹಿತ ಇದಾಗಾಕತ್ಯಾವು ನೋಡ್ರಿ. ಇಲ್ಲೇ ಹುರಿದಂಥವು ಅಷ್ಟು ತಂದು ಸೇರ್ಸಾಕತ್ತಿದೀವಿ ಇಲ್ಲೇ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ವೈಟ್ ಹಂಗೆ, ಎಲ್ಲಿ ಒಂದು ಕಪ್ಪಾಗಿಲ್ಲ ನೋಡ್ರಿ. ಇದೇ ರೀತಿ ದೀಡ್ ಕಪ್ಪಿನೂ ಎಲ್ಲ ಹುರ್ಕೊಂಡಿವ್ರಿ ನಾವು, ಅಳ್ಳು ಮಾಡ್ಕೊಂಡದೀವು. ಪಂಚಮಿಗಂತೂ ಇವು ಕಂಪಲ್ಸರಿ ನಾಗಪ್ಪನ ಹಾಲು ಎರಿ ಮುಂದೆ ಬೇಕೇ ಬೇಕ್ರಿ ಇವು ಅಳ್ಳಂತೂ. ಇಲ್ಲಿ ನೋಡ್ರಿ ಈಗ ಈಗ ಹುರಿದಾಗ್ಲಾರ್ಕತಿ ಮಂದಿ ಜಾಸ್ತಿ ಚುನ್ಮರಿ ಉಪಯೋಗ್ಸಾಕತ್ಯಾರ್ರಿ. ಈಗ ಈ ರೀತಿ ಮನ್ಯಾಗನ ರೊಟ್ಟಿ ಮಾಡೋ ಜೋಳದ್ಲೆ ಈ ರೀತಿ ಮಾಡ್ಕೊಂಡು ನೋಡ್ರಿ ಒಂದ್ಸಲ ಮಸ್ತ್ ಆಕಾವ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಈ ಆಳು ಹುರಿದು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಇಲ್ಲೇ ಎಷ್ಟು ಚಂದ ತುಂಬಿಟ್ಟದಿವು ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೇವೆ ವೈಟ್ ಹಂಗೆ. ಎಲ್ಲರಿಗೂ ನಮಸ್ಕಾರ.